ಶಿಕ್ಷಕರ ಸೇವೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಪರಿಹರಿಸುವ ನಿಟ್ಟಿನಲ್ಲಿ ಗುರುಸ್ಪಂದನ ಕಾರ್ಯಕ್ರಮ ಆಯೋಜಿಸಿದೆ. ಶಿಕ್ಷಕರು ಗುರುಸ್ಪಂದನ ಕಾರ್ಯಕ್ರಮದ ಪ್ರಯೋಜನ ಪಡೆದುಕೊಳ್ಳಿ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾಂತೇಶ್ ಯಡ್ರಾಮಿ ಹೇಳಿದರು. ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ಬಸವನಗರದ ಜ್ಞಾನಭಾರತಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜಿಲ್ಲಾ ಪಂಚಾಯಿತಿ ವಿಜಯಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ತಾಲೂಕು ಘಟಕ ಸಹಯೋಗದಲ್ಲಿ ನಡೆದ ಗುರುಸ್ಪಂದನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಫಲಿತಾಂಶ ಬರುವಂತೆ ಮಕ್ಕಳಿಗೆ ಪ್ರೇರಣೆ ನೀಡಬೇಕೆಂದರು.
4 ಆಂಗ್ಲ ಮಾಧ್ಯಮದ ಶಾಲೆಗಳು. ಈಗ ಸದ್ಯದಲ್ಲೇ ಸುಮಾರು ಒಂದು 7 ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆದೇಶ ಆಗ್ತಕ್ಕಂಥ ಹಂತದಲ್ಲಿದೆ. ಬಹುಶಃ ಶಿಕ್ಷಣದಲ್ಲಿ ಒಂದು ಕ್ರಾಂತಿ ಅಂತ ಭಾವಿಸ್ತೇನೆ. ಸರ್ಕಾರ, ಇಲಾಖೆ ಇಷ್ಟೊಂದು ನಮಗೆ ಸೌಲಭ್ಯಗಳನ್ನು ಒದಗಿಸುವಾಗ ನಾವು ಗುಣಮಟ್ಟದ ಶಿಕ್ಷಣ ನೀಡಲಿಕ್ಕೆ ನಾವೆಲ್ಲ ಶಿಕ್ಷಕರು ಬದ್ಧರಾಗಿರಬೇಕು. ಇವತ್ತು SLC ಫಲಿತಾಂಶ ನಮ್ಮ ತಾಲೂಕಿಂದ ಬಹಳ ಕಡಿಮೆ ಇದೆ. ಅದನ್ನು ಹೆಚ್ಚು ಮಾಡಲಿಕ್ಕೆ ನಾವು ನೀವೆಲ್ಲ ಶ್ರಮಿಸಬೇಕು. ಹೈಸ್ಕೂಲ್ನವರು ಪ್ರಾಥಮಿಕ ಶಾಲೆಯವ್ರ ಮೇಲೆ ಹಾಕ್ತಾರೆ, ಪ್ರಾಥಮಿಕ ಶಾಲೆಯವರು ಕೆಳಗಿನ ತರಗತಿಯವ್ರ ಮೇಲೆ ಹಾಕ್ತಾರೆ. ಅದಾಗದೇ ನಮ್ಮ ನಮ್ಮ ಹಂತದ ಜವಾಬ್ದಾರಿಗಳನ್ನು ನಾವು ಸರಿಯಾಗಿ ನಿಭಾಯಿಸಬೇಕು ಅಂತ ತಿಳಿಸ್ತಾ, ಇದು ತುಂಬ ಬಿಸಿಲಾಗಿದೆ, ಜಾಸ್ತಿ ಮಾತಾಡೋ ಸಮಯ ಇಲ್ಲ. ಆದಾಗ್ಯೂ ಕೂಡ ನಾನು
ಕ.ರ.ಪ್ರ.ಶ.ಶಿ.ಸಂ ಅಧ್ಯಕ್ಷ ಆನಂದ ಬೂಸನೂರ ಮಾತನಾಡಿ, ಶಿಕ್ಷಕರ 10, 15, 20, 25 ವರ್ಷದ ಟೈಮ್ ಬಾಂಡ್ಗಳನ್ನು ಹಾಕುವುದು ಮತ್ತು ಸ್ಥಳದಲ್ಲಿ ಆದೇಶಗಳನ್ನು ವಿತರಿಸುವುದು ಹಾಗೂ ಶಿಕ್ಷಕರುಗಳಿಗೆ ರಜೆಗಳನ್ನು ಸೇವಾ ಪುಸ್ತಕದಲ್ಲಿ ನಮೂದಿಸುವುದು, ಶಿಕ್ಷಕರ ಶೈಕ್ಷಣಿಕ ಅರ್ಹತೆಯನ್ನ ಸೇವಾ ಪುಸ್ತಕದಲ್ಲಿ ನಮೂದಿಸಲಾಗುವುದು. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಶಿಕ್ಷಕರ ಅಲೆದಾಟ ತಪ್ಪಿಸಿ ಸೇವಾ ಪುಸ್ತಕದಲ್ಲಿ ಅಗತ್ಯ ವಿಷಯಗಳನ್ನು ದಾಖಲಿಸುವುದು ಇದರ ಉದ್ದೇಶವಾಗಿದೆ ಎಂದರು.
ಸವಾಲುಗಳನ್ನ ನಾವು ಕೇಳಿ ಭರವಸೆಗಳನ್ನು ನೀಡಿ ಸಂಘಟನೆಗೆ ಬಂದಿದ್ದೆವು. ಪ್ರಪ್ರಥಮವಾಗಿ ನಾನು ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಸಂಘಟನೆಯ ನಮ್ಮ ಒಂದು ಶಿಕ್ಷಕರ, ನಮ್ಮ ಶಿಕ್ಷಕರ ಸಂಘಟನೆ ಆಫೀಸ್ ಉದ್ಘಾಟನೆ ಮಾಡುವ ಮುಖಾಂತರ ಸುಮಾರು 90,000 ಖರ್ಚಿನಲ್ಲಿ ಆ ಆಫೀಸ್ ಉದ್ಘಾಟನೆ ಮಾಡುವ ಮುಖಾಂತರ ವಿಶೇಷವಾಗಿ 2022ರ ಗುರುಸ್ಪಂದನ ಕಾರ್ಯಕ್ರಮ ಆಗಿನ ಬೇವರಾದಂತಹ ಅರ್ನಾಳ್ ಸಾಹೇಬರು 10, 15 ವರ್ಷಗಳಿಂದ ಏನು ಉಳಿದಿದ್ದು ಅವರ ಅಲ್ಲಿ ಆ ಕೆಲಸ ಮಾಡುವ ಮುಖಾಂತರ ಆ ಕಾರ್ಯಕ್ರಮ ಯಶಸ್ವಿ ಆಯಿತು. ಇವತ್ತು ನಮ್ಮ ಸಂಘಟನೆಯವರು ದೇವರಹಿಪ್ಪರಗಿಯ ನಮ್ಮ ಮಾನ್ಯ ಅಧ್ಯಕ್ಷರು, ದೇವರಹಿಪ್ಪರಗಿ ಸಂಘಟನೆಯವರು, ನಮ್ಮ ಸಿಂದಗಿ ಹಾಗೂ ದೇವರಹಿಪ್ಪರಗಿ ಸಂಘಟನೆಯ ನೇತೃತ್ವದಲ್ಲಿ ನಮ್ಮೆಲ್ಲ ಸಂಘಟನೆಗಳು ಇವತ್ತು ನಮ್ಮ ನಿರ್ದೇಶಕ ಸದಸ್ಯರು ಎಲ್ಲರೂ ಕೂಡಿ ನಾವು ಮಾನ್ಯ BO ಸಾಹೇಬ್ರ ಹತ್ರ ಹೋಗಿ ಹಿಂದೆ ಮಾಡಿದ್ದೇವ್ರಿ. ಈ ಕಾರ್ಯಕ್ರಮ ನಾವು ಮಾಡ್ಬೇಕಂತೀವಿ ವಲಯವಾರು, ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಿಕೊಡ್ಬೇಕು. ತಮ್ಮ ಜವಾಬ್ದಾರಿಯಿಂದ ಕಾರ್ಯಕ್ರಮವನ್ನು ಎಲ್ಲ ಹೆಸರನ್ನ ತಾವು ಪರಿಶೀಲನೆ ಮಾಡಿ ಅಲ್ಲಿ ಏನ್ ನಮೂದಾಗಬೇಕು ಎಲ್ಲ ಮಾಡ್ಬೇಕಂತ ಕೇಳಿಕೊಂಡಾಗ ಅವರು ತಕ್ಷಣವೇ ಮಾನ್ಯ ಯಡ್ರಾಮಿ ಸಾಹೇಬರು, ಇಲ್ಲ ನಾನು ಒಬ್ಬ ಶಿಕ್ಷಕ ಇದ್ದೀನಿ, ಹಿಂಗಾಗಿ ಇಲ್ಲಿ ನಾವು ಸ್ಮರಣೆ ಇರುವಂತ ಕೆಲಸ ಮಾಡೋಣ ಅನ್ನುವಂತ ಒಂದು ಭರವಸೆಯೊಂದಿಗೆ ಎಲ್ಲ ಇಲಾಖೆಯ ಸಿಬ್ಬಂದಿಯವರಿಗೆ ಮೀಟಿಂಗ್ ಕರೆದು ತ್ವರಿತಗತಿಯಲ್ಲಿ ಎಲ್ಲ SRಗಳನ್ನು ಈಗಾಗಲೇ ಯಶಸ್ವಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಶಿಕ್ಷಕರು ಭಾಗವಹಿಸಿದ್ದರು.